Hi, hello, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ಜನಕ್ಕೆ thanks ಹೇಳಬೇಕು, because ನನಗೆ ತುಂಬ ಖುಷಿಯಾಗಿರೋ ದಿನ. ಮೊನ್ನೆ ಪೋಸ್ಟ್ ಕೂಡ ಹಾಕಿದ್ದೆ. ಸೊ ನನಗೆ ಹಂಡ್ರೆಡ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. It's not a small matter, ಇದು ನನಗೆ ತುಂಬಾ ದೊಡ್ಡ ವಿಷಯ. Because ನಾನು ತುಂಬ ಸಲ ಹೇಳಿದ್ದೀನಿ, ನನಗೆ ತುಂಬ ಜನ ಫ್ರೆಂಡ್ಸ್ ಇಲ್ಲ, ನಾನು ತುಂಬ ಜನದ ಹತ್ರ ಬೇಗ ಜೆಲ್ಲಾಗಲ್ಲ, ಹಾಗೆ ನನ್ನ ಕಾಂಟ್ಯಾಕ್ಟ್ಸ್ ಲಿಸ್ಟಲ್ಲೂ ಸಹ ಅಷ್ಟೊಂದು ಕಾಂಟ್ಯಾಕ್ಟ್ಸ್ ಇಲ್ಲ, ಆ ಥರ ಎಲ್ಲ. ಸೊ ಬಟ್ ಇದರಲ್ಲಿ ಹಂಡ್ರೆಡ್ ಕೆ ಅಂದರೆ ಒಂದು ಲಕ್ಷ ಜನ ಫಾಲೋವರ್ಸ್ ಆಗಿದ್ದಾರೆ. ಇದು ಹೇಗಿತ್ತು ನನ್ನ ಜರ್ನಿ ಅಂತಂದರೆ, ಸ್ಟಾರ್ಟಿಂಗಲ್ಲಿ ಸುಮ್ಮನೆ ನಂದು ಹಳೆಯ ಯೂಟ್ಯೂಬ್ ಚಾನಲ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಫೇಸ್ಬುಕ್ಕನ್ನ ಪಬ್ಲಿಕ್ ಅಕೌಂಟ್ ಮಾಡಿದ್ದೆ. ಅದಕ್ಕೆ ಮುಂಚೆ ಪ್ರೈವೇಟ್ ಅಕೌಂಟ್ ಇತ್ತು. ಸೊ ಪಬ್ಲಿಕ್ ಅಕೌಂಟ್ ಮಾಡಿದ್ದು. ಅದು ಹೋಗ್ತಾ ಹೋಗ್ತಾ ಕೆಲವು ಒನ್ ಟೈಮಲ್ಲಿ ಏನಾಯಿತು ಅಂದರೆ, ಸಿಕ್ಕಾಪಟ್ಟೆ ಒಂದು ವಿಡಿಯೋ ಏನೋ ತುಂಬ ವೈರಲ್ ಆಗೋಯ್ತು. ಸೊ ನನಗೆ ಭಯ ಆಯಿತು, because ನನಗೆ ಅವಾಗ ಇನ್ನೂ ಅಷ್ಟು ಫೇಸ್ಬುಕ್ ಬಗ್ಗೆ ಎಲ್ಲ ನಾಲೆಜ್ ಇರಲಿಲ್ಲ. ಸೊ ತುಂಬ ಭಯ ಆಗೋಯ್ತು, ಇದು ಯಾಕೆ ಇಷ್ಟೊಂದು ಜನ ಫಾಲೋವರ್ಸ್ ಹಿಂಗಾಗೋಗ್ಬಿಟ್ರು ಸಡನ್ ಆಗಿ ಅಂತ ಅಂದ್ಬಿಟ್ಟು. Per day ten K fifteen K ವರ್ಗೂನು followers ಆಗೋದ್ರು. ನನಗೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಸೊ ಏನು ಮಾಡಿದೆ, ಫೇಸ್ಬುಕ್ನೇ ಆ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಫೇಸ್ಬುಕ್ ಅಕೌಂಟ್ನ ಲಾಗೌಟ್ ಮಾಡಿಬಿಟ್ಟಿದ್ದೆ. ಸೊ ಮತ್ತೆ ಹಾಗೆ ಇನ್ನೊಂದ್ಸಲ Restart ಮಾಡಿದೆ. ಸೊ ಅದಾದಮೇಲೆ ಸ್ವಲ್ಪ ಫಾಲೋವರ್ಸ್ ಕಡಿಮೆ ಆಗೋದಕ್ಕಾಯಿತು. ನಾನು ಎಲ್ಲೋ ಫೇಸ್ಬುಕ್ ಹ್ಯಾಕ್ ಆಗಿಬಿಟ್ಟಿದೆ ಅಂತೆಲ್ಲ ತುಂಬ ಭಯ ಪಟ್ಬಿಟ್ಟಿದ್ದೆ ಆಗ. ಸೊ ಅದಾದಮೇಲೆ ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. ಆಗ ಸ್ವಲ್ಪ ಫಾಲೋವರ್ಸ್ ಕಡಿಮೆನೇ ಇದ್ದರು, ಅಂದರೆ per day five hundred thousand ಆ ಥರ ಎಲ್ಲ ಫಾಲೋವರ್ಸ್ ಆಗ್ತಾಯಿದ್ರು. ಸೊ ಇದಾದಮೇಲೆ ಹಿಂಗೆ ಕಂಟಿನ್ಯೂ ಆಗ್ತಾಯಿತ್ತು. ಸ್ವಲ್ಪ ದಿನ ಆದಮೇಲೆ ಲಾಸ್ಟ್ ನಾನು ಒಂದೂವರೆ ವರ್ಷ ಫೇಸ್ಬುಕ್ಕನ್ನ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲೂ ಆ್ಯಕ್ಟಿವ್ ಇರಲಿಲ್ಲ, ಎಲ್ಲ ಡಿಲೀಟ್ ಮಾಡಿದೆ. Because ಆ ಟೈಮಲ್ಲಿ ತುಂಬ ಹ್ಯಾಕ್ ಪ್ರಾಬ್ಲಮ್ ಆಗ್ತಾಯಿತ್ತು, ಎಲ್ಲರದ್ದು ಫೇಸ್ಬುಕ್ ಹ್ಯಾಕ್ ಆಗ್ತಾಯಿತ್ತು. ಸೊ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಫೇಸ್ಬುಕ್ನ ಸ್ಟಾಪ್ ಮಾಡಿದ್ದೆ. ಫೇಸ್ಬುಕ್ಕಲ್ಲ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಕೂಡ ಡಿಲೀಟ್ ಮಾಡಿಬಿಟ್ಟೆ ನನ್ನ ಚಾನೆಲ್ನ. ಹಿಂಗಾಯಿತು. ಸೊ ಅದಾದಮೇಲೆ ಮತ್ತೆ ಯಾಕೋ ಲಾಸ್ಟ್ ಡಿಸೆಂಬರಿಂದ ಸುಮ್ಮನೆ ಹಾಗೆ ನೋಡೋಣ ಓಪನ್ ಮಾಡಿ ಅಂತ ಅಂತ ನೋಡಿದಾಗ ಚೆನ್ನಾಗಾಗಿತ್ತು ನಂದು followers, fifty four K something, fifty two K something ಆಗಿತ್ತು. ಸೊ ಓಕೆ ನೋಡೋಣ ಬಿಡು, ಇವಾಗ ಏನಂತ ಪ್ರಾಬ್ಲಮ್ ಇಲ್ಲಲ್ಲ ಅಂತ ಜಸ್ಟ್ ಆಗ ಕಂಟಿನ್ಯೂ ಮಾಡಿದ್ದು. ಬಟ್ ಅದೇನಾಯಿತು ಅಂತಂದರೆ ನಂದು ಪ್ರೊಫೆಷ್ನಲ್ ಮೋಡ್ಗೆ ಹೋಯ್ತು. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಾ ಇದರಿಂದ ನಿಮ್ಗೆ ಅರ್ನಿಂಗ್ಸ್ ಇದೆಯಾ ಅಂತ ಅಂದ್ಬಿಟ್ಟು. ಎಸ್, ಅಫ್ಕೋರ್ಸ್ ಇದರಿಂದ ಅರ್ನಿಂಗ್ಸ್ ಇದೆ ನನಗೆ. ಸೊ ಸಿಕ್ಸ್ ಮಂತ್ಸಿಂದ ನಾನು ಇದರಿಂದ ಅರ್ನಿಂಗ್ಸ್ನ ತಗೊಳ್ತಾ ಇದ್ದೀನಿ. ಆ್ಯಂಡ್ ನೀವೆಲ್ಲ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಅಂದರೆ ತುಂಬ ಎನ್ಕರೇಜ್ ಮಾಡಿದ್ದೀರಾ. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ನು ನಾನು ಓದ್ತೀನಿ, ಪ್ರತಿಯೊಬ್ಬರಿಗೂ ರಿಪ್ಲೈ ಕೂಡ ಕೊಟ್ಟಿದ್ದೀನಿ. ಕೆಲವೊಬ್ಬರಿಗೆ ರಿಪ್ಲೈ ಕೊಡಲ್ಲ, ಯಾಕೆಂದರೆ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಇರಲ್ಲ, ಅವರು ಕೇಳೋದಕ್ಕೆ ಅರ್ಥ ಕೂಡ ಇರಲ್ಲ. ಸೊ ಹಾಗಾಗಿ ನಾನು ಕೆಲವೊಬ್ಬರಿಗೆ ರಿಪ್ಲೈ ಮಾಡಲ್ಲ. ಬಟ್ ಯಾರೆಲ್ಲ ನನಗೆ ಪಾಸಿಟಿವ್ ಆಗಿ ಕಮೆಂಟ್ಸ್ ಹಾಕಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ರಿಪ್ಲೈ ಮಾಡಿದ್ದೀನಿ.
ಆ್ಯಂಡ್ ತುಂಬ ತುಂಬ ತುಂಬಾ thanks. So ಈ ಸಿಕ್ಸ್ ಮಂತ್ಸಲ್ಲಿ ನನಗೆ fifty K six six months ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಆಗಲೇ ನನಗೆ ಫಿಫ್ಟಿ ಕೆ ಅಷ್ಟು ಫಾಲೋವರ್ಸ್ ಆಗಿದ್ದೀರಾ. ಸೊ ಸಿಕ್ಸ್ ಮಂತ್ಸಲ್ಲಿ fifty K it's not a easy. But ಇಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇಷ್ಟು ಜನ ನನಗೆ ಪಾಸಿಟಿವ್ ವೈಬ್ಸ್ ಕೊಟ್ಟಿದ್ದೀರಾ, ಇಷ್ಟು ಜನ ನನಗೆ ಮೋಟಿವೇಟ್ ಮಾಡಿದ್ದೀರಾ. ತುಂಬ ಜನ ನಾನು ಸ್ಯಾಡ್ ಆಗಿದ್ದಾಗ ಯಾಕೆ ಏನಾಯಿತು ಅಂತ ಕೇಳಿದ್ದೀರಾ. ಸೊ ತುಂಬ ಖುಷಿ ಆಗುತ್ತೆ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thanks. ಹಾಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಪ್ ಫಾಲೋ ಮಾಡ್ತೀರಾ ನನ್ನ ಫೇಸ್ಬುಕ್ಕಲ್ಲಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಈಗ ರೀಸೆಂಟಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಅದರಲ್ಲಿ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಫಾಲೋ ಮಾಡ್ತೀರಾ ಮುಂದೆ ಅವ್ರಿಗೂ ಕೂಡ ಈಗಲೇ thanks ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ನನ್ನ ಮೇಲೆ, ಹಾಗೆ ನನ್ನ ಫ್ಯಾಮಿಲಿ ಮೇಲೆ ಎಲ್ಲ ಹೀಗೆ ಇರಲಿ. ಸೊ ಇದಿಷ್ಟನ್ನ ನಾನು ಹೇಳಬೇಕಿತ್ತು, ಸ್ವಲ್ಪ ಮುಂಚೆನೇ ವೀಡಿಯೋ ಮಾಡಬೇಕಿತ್ತು, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋಸ್ ಮಾಡಿರಲಿಲ್ಲ. ಸೊ ಈ ಮೂಲಕ ನಾನು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಇದೇ ಥರ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.